Pavoor Uliya, Ullal Hoige, Ranipura, 62ನೇ ತೋಕೂರು, ಕೆಂಜಾರು, ಮಳವೂರು ಈ ಪ್ರದೇಶದಲ್ಲಿ ದ್ವೀಪಗಳಿದ್ದು ಈ ಪ್ರದೇಶ ಸಂಪೂರ್ಣವಾಗಿ ನಾಶವಾಗುವುದನ್ನು ಕಳೆದ ಕೆಲವು ವರ್ಷಗಳಿಂದ ಕಂಡು ಬರ್ತಾ ಇದೆ. ಪಾವೂರು ಉಳಿಯದಲ್ಲಿ ಅದು ಸರ್ಕಾರಿಯಾಗಿರ್ಬೋದು ಅಥವಾ ಖಾಸಗಿ ಜಮೀನಾಗಿರ್ಬೋದು, 80 ಎಕರೆ ಇದ್ದ ಜಮೀನು ಈಗ ಸವೆದು ಸವೆದು 40 ಎಕರೆಗೆ ಬಂದು ಮುಟ್ಟಿದೆ. ಈ ಬಗ್ಗೆ ನಾವು ಸರ್ಕಾರದ ಗಮನ ಸೆಳೆಯಲು ಹಾಗೂ ಈ ದ್ವೀಪವನ್ನು ಉಳಿಸಬೇಕೆಂಬ ಉದ್ದೇಶದಿಂದ ತಾರೀಕು 27/10/2024ರಂದು ಸಾವಿರಾರು, ಸುಮಾರು 8ರಿಂದ 10 ಸಾವಿರ ಜನಸಂಖ್ಯೆಯ ಜನಸ್ತೋಮ, ಜಿಲ್ಲೆಯಾದ್ಯಂತದ ಜನರು, ಸಮಾನ ಮನಸ್ಕರ ಜನರು Catholic sabha Mangaluru ಪ್ರದೇಶ ರಿಜಿಸ್ಟರ್ಡ್ ಇದರ ನಾಯಕತ್ವದೊಂದಿಗೆ, ಇವರ ಒಂದು ಮುಂದಾಳತ್ವದಲ್ಲಿ ಸುಮಾರು 1.5 ಕಿಲೋಮೀಟರ್ ಉದ್ದಕ್ಕೂ ನಾವು ಪ್ರತಿಭಟನೆಯನ್ನು ನಡೆಸಿಕೊಂಡು ನಾವು ಮೆರವಣಿಗೆ ಮೂಲಕ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೆವು. ಈ ಪ್ರತಿಭಟನೆಯಲ್ಲಿ ನಮ್ಮ Catholic ಸಭೆಯ ಅಧ್ಯಕ್ಷರ ಆದ ಆಲ್ವಿನ್ ಜೆರೋಮ್ ಡಿಸೋಜ ಪಾನೀರ್ ಇವರ ನೇತೃತ್ವದಲ್ಲಿ ಈ ಧರಣಿ ನಡೆದಿತ್ತು. ಈ ಧರಣಿಯ ಪ್ರತಿಫಲವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಾವು ಸಲ್ಲಿಸಿದ್ದೆವು. ಜಿಲ್ಲಾಧಿಕಾರಿಗಳು ತಕ್ಷಣ ಕ್ರಮವನ್ನು ಕೈಗೊಂಡು ಈ ಪ್ರದೇಶದಲ್ಲಿ ಮರಳು ತೆಗೆಯುವುದನ್ನು, ಆ ದ್ವೀಪದ ಬಳಿ ಇರುವ ಪ್ರದೇಶಕ್ಕೆ ದಾಳಿ ಮಾಡಿ ಮರಳು ತೆಗೆಯುವುದನ್ನು ನಿಲ್ಲಿಸಿದ್ದಾರೆ. ಅದೇ ರೀತಿ ಅಲ್ಲಿ ಹೊಸತಾಗಿ ನಿರ್ಮಿಸಿದ ಅಣೆಕಟ್ಟಿದೆ, ಇದರ ಬುಡದಲ್ಲಿ ಮರಳು ತೆಗೆಯುವುದನ್ನು ಸಹ ಅವರು ನಿಷೇಧಿಸಿದ್ರು. ಅಲ್ಲಿರುವ ಸುಮಾರು 20 ದೋಣಿಗಳನ್ನು ಮೈನ್ಸ್ ಆ್ಯಂಡ್ ಜ್ಯುವೆಲ್ಸ್ ಇದರ ಅಧಿಕಾರಿಗಳ ನೇತೃತ್ವದಲ್ಲಿ, ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ದೋಣಿಗಳನ್ನು ಸೀಸ್ ಮಾಡಿ ಕೊಂಡೊಯ್ಯ ಕ್ರೇನ್ ಮೂಲಕ ಎತ್ತಿ ಅದನ್ನು ಹೊಯ್ಗೆ ಬಜಾರಿಗೆ ಕೊಂಡೊಯ್ಯಲಾಯಿತು. ಇದರ ಪರಿಣಾಮವಾಗಿ ದುಷ್ಕರ್ಮಿಗಳು ಇವತ್ತು ನಮ್ಮ ಅಧ್ಯಕ್ಷರಾದ ಆಲ್ವಿನ್ ಡಿಸೋಜರ ಮೇಲೆ ಹಲ್ಲೆ ಮಾಡಿರ್ತಾರೆ. ಇದು ಮಾರಣಾಂತಿಕ ಹಲ್ಲೆಯಾಗಿರುತ್ತದೆ. ಸುಮಾರು 10ರಿಂದ 20 ಜನರು, ಯುವಕರು, ದುಷ್ಕರ್ಮಿಗಳು ಇವರ ಮೇಲೆ ಹಲ್ಲೆ ನಡೆಸಿರುತ್ತಾರೆ. ಇವರನ್ನು ಕೊಲ್ಲುವ ಬೆದರಿಕೆಯನ್ನು ಒಡ್ಡಿರುತ್ತಾರೆ. ಇಲ್ಲಿ ನೀವು ಬೈಕಿನಲ್ಲಿ ಒಬ್ಬಂಟಿಗೆ ಆಗಿ ಹೋಗುವುದು, ನೀವು ಇವತ್ತು ಇಲ್ಲಿ ತಪ್ಪಿಸಿಕೊಂಡು ಹೋಗಿರ್ಬೋದು, ನಾಳಿನ ದಿವಸ ನಿಮ್ಮನ್ನು ನಾವು ಬದುಕಲಿಕ್ಕೆ ಬಿಡುವುದಿಲ್ಲ, ನಿಮ್ಮನ್ನು ಕೊಲ್ತೇವೆ ಎಂಬ ಬೆದರಿಕೆಯನ್ನು ಒಡ್ಡಿ ಅಲ್ಲಿದ್ದ ಅವರೊಳಗಿದ್ದ ಒಬ್ಬನು, ಉಳಿದವರು ಬೇಡ ಬೇಡ ಹೇಳಿದ್ರು, ಇವರನ್ನು ಹಿಡಿದು, ಕಾಲರ್ ಹಿಡಿದು ಇವರನ್ನು ದೂಡಿ ಇವರನ್ನೊಂದು ಇವರ ಮೇಲೆ ಕಾಲಿನಿಂದ ತೊಳೆದು ಹಲ್ಲೆ ಮಾಡಿರುತ್ತಾರೆ.
ಈ ಒಂದು ವೇಳೆ ಅಲ್ಲಿ ಒಬ್ಬ ಮಹಿಳೆ ವಿಜಯಲಕ್ಷ್ಮಿ ಶಿಬರೂರವರು ಬಂದು ಇವರನ್ನು ಬಿಡಿಸದಿದ್ದರೆ ಇವರನ್ನು ಅಲ್ಲೇ ಕೊಲ್ಲುವ ಇರಾದೆಯಲ್ಲಿ ಇವರಿದ್ದದ್ದು ಕಂಡು ಬಂದಿದೆ. ಆದ್ದರಿಂದ ಇದು ಖಂಡನೀಯ. ಈ ಒಂದು ಪ್ರತಿಭಟನೆ, ಈ ದ್ವೀಪ ಉಳಿಸಲಿಕ್ಕೆ ನಾವು ಮಾಡುವ ಪ್ರತಿಭಟನೆ, ಈ ಒಂದು ನಾವು ಯಾವುದೇ ಬೇಡದ ಕೆಲಸ ಮಾಡಲಿಲ್ಲ. ಈ ಒಂದು ದ್ವೀಪ ಉಳಿಸಬೇಕು, ನಮ್ಮ ದೇಶ ಉಳಿಬೇಕೆಂಬ ಉದ್ದೇಶದಿಂದ ಮಾಡಿದ ಪ್ರತಿಭಟನೆಗೆ ಇಂಥ ಒಂದು ಹೇಯ ಕೃತ್ಯ ಮಾಡುವುದನ್ನು ನಾವು ಖಂಡಿಸ್ತಾ ಇದ್ದೇವೆ. ನಾವು ಖಂಡಿಸಿ ಮುಂದಿನ ದಿವಸದಲ್ಲಿ ಇದಕ್ಕೆ ನ್ಯಾಯ ಒದಗಿಸಿಕೊಡಬೇಕಾಗಿ ನಾವು ಪೊಲೀಸ್ ಇಲಾಖೆ ಹತ್ರ, ಜಿಲ್ಲಾಧಿಕಾರಿಯವರ ಹತ್ರ, ಕಮಿಷನರ್ ಹತ್ರ ಕೇಳ್ತಾ ಇದ್ದೇವೆ. ಇವತ್ತು ಆಸ್ಪತ್ರೆಯಲ್ಲಿ ಕಂಕನಾಡಿ ಫಾದರ್ ಮುಲ್ಲರ್ಸ್ ಹಾಸ್ಪಿಟ್ಲ್ನಲ್ಲಿ ಇವರನ್ನು ತಂದು ಇವರು ದಾಖಲಿಸಿದ್ದಾರೆ. ಇವರ ಬಲಬದಿಯ ಕೈಯ ಮೂಳೆ ಮುರಿತವಾಗಿದೆ ಎಂದು ಕಂಡು ಬರ್ತಾ ಇದೆ. ಅದೇ ರೀತಿ ಬೆರಳಿಗೆ, ಕಾಲಿಗೆ, ಈ ತಲೆಗೆ ಎಲ್ಲ ಏಟಾಗಿದೆ ಎಂದು ತಿಳಿಸಲಿಕ್ಕೆ ನಾನು ವಿಷಾದ ಪಡ್ತಾ ಇದ್ದೇನೆ. ಈ ಘಟನೆಯಿಂದಾಗಿ ನಮಗೆಲ್ಲರಿಗೂ, ನಾವೆಲ್ಲ ದಿಗ್ಭ್ರಾಂತರಾಗಿದ್ದೇವೆ. ನಾವು ಮುಂದೆ ಈ ರಾಜ್ಯದಲ್ಲಿ, ಈ ನಾಡಿನಲ್ಲಿ ಹೇಗೆ ಬದುಕಬಹುದು ಎಂಬುದು ಬಗ್ಗೆ ನಾವು ಚಿಂತೆಗೀಡಾಗಿದ್ದೇವೆ. ಆ ಉಳಿಯಪಾವೂರು, ರಾಣಿಪುರ, ಉಳ್ಳಾಲ ಹೊಯ್ಗೆ ಹಾಗೂ 62ನೇ ತೋಕೂರು ಈ ಭಾಗದ ಜನರು ಅತಿ ಬಡವರು. ಈ ಬಡವರು ಮುಂದಿನ ದಿವಸದಲ್ಲಿ ಈ ಒಂದು ಭಾಗದಲ್ಲಿ ಹೇಗೆ ಜೀವಿಸಬಹುದೆಂಬ ಬಗ್ಗೆ ನಾವು ಅತಿ ಚಿಂತಿತರಾಗಿದ್ದೇವೆ. ಆದ್ದರಿಂದ ಈ ಬಗ್ಗೆ ನಮ್ಮ Catholic ಸಭೆಯ ಮಂಗಳೂರು ರಿಜಿಸ್ಟರ್ಡ್ ಇದರ ಉಪಾಧ್ಯಕ್ಷರಾದ ಸ್ಟೀವನ್ ರೊಡ್ರಿಗಸ್ ರವರು ಇವತ್ತು ತುರ್ತಾಗಿ ಇಲ್ಲಿ ಬಂದು ನಮ್ಮನ್ನೆಲ್ಲ ನಾಡ್ದು ಮಂಗಳವಾರ ಅಥವಾ ಸೋಮವಾರ ಅಥವಾ ಮಂಗಳವಾರ ದಿವಸ Catholic ಸಭೆಯ ತುರ್ತು ಸಭೆಯನ್ನು ಕರೆದು ಈ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಕಮಿಷನರಿಗೆ ಹಾಗೂ ಉಸ್ತುವಾರಿ ಸಚಿವರಿಗೆ, ಎಲ್ರಿಗೂ ಸಂಬಂಧಪಟ್ಟ ಎಲ್ಲ ಶಾಸಕರಿಗೆ, ಸಂಸದರಿಗೆ, ನಮ್ಮ UT Khader ಅವರಿಗೆ, ಐವನ್ ಡಿಸೋಜರವರಿಗೆ, ಎಲ್ಲ ಶಾಸಕರುಗಳಿಗೆ ಮನವಿಯನ್ನು ನೀಡಿ ಮುಂದಿನ ಕ್ರಮವನ್ನು, ಈ ದುಷ್ಕರ್ಮಿಗಳ ಮೇಲೆ ಮುಂದಿನ ಕ್ರಮ, ಕಠಿಣ ಕ್ರಮ ಕೈಗೊಂಡು ಅವರನ್ನು ಬಂಧಿಸಬೇಕೆಂದು ನಾವು ಆಗ್ರಹ ಪಡಿಸಲಿಕ್ಕಾಗಿ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಎಲ್ಲ ಅಧಿಕಾರಿಗಳಿಗೆ ನಾವು ಒತ್ತಾಯಿಸ್ತಾ ಇದ್ದೇವೆ. ಒಂದು ವೇಳೆ ಇವರನ್ನು ಶೀಘ್ರವಾಗಿ ಬಂಧಿಸದಿದ್ದಲ್ಲಿ ನಾವು ನಮ್ಮ 12 ವಾರ್ಡುಗಳಲ್ಲಿ, ನಾವು ಘಟಕಗಳಲ್ಲಿ ಹಾಗೂ ನಮ್ಮ ಕೇಂದ್ರೀಯ ಪ್ರದೇಶದ ಆದ ನಮ್ಮ Catholic ಸಭೆಯ ಮುಖಾಂತರ ನಾವು ಮೈನ್ಸ್ ಅಂಡ್ ಜುವೆಲ್ಸ್ ಇದರ ಮುಂಭಾಗದಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳಲಿದ್ದೇವೆ ಎಂದು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ.